ಸ್ನೇಹಿತರೆ ನಮಸ್ಕಾರ. ಇದು ನೀವು ನೋಡಿರ್ತೀರಾ ಬೂದಿಕೋಟೆ ಸರ್ಕಲ್ ಬಂಗಾರಪೇಟೆಯಲ್ಲಿರುವಂತಹ ಇದು ಕೋಲಾರ ಮುಖ್ಯ ರಸ್ತೆ ಹಾಗೂ ಈ ಕಡೆ ಬೂದಿಕೋಟೆ ರಸ್ತೆಗೆ ಹೋಗುವಂಥ ಸರ್ಕಲ್ ಇದು. ಈ ಸರ್ಕಲಲ್ಲಿ ಸುಮಾರು ಜನ ಬಸ್ಗಾಗಿ ಕಾಯ್ತಾ ಇರ್ತಾರೆ. ಬೂದಿಕೋಟೆಗೆ ಹೋಗುವಂಥ ಜನ ಮತ್ತು ಈ ಕಡೆ ಕೋಲಾರ್ಗೆ ಹೋಗುವಂಥ ಜನ ತುಂಬ ಜನ ಕಾಯ್ತಾ ಇರ್ತಾರೆ. ಈ ಜಾಗದಲ್ಲಿ ಬೆಂಗಳೂರು ಅಯ್ಯಂಗಾರ್ ಬೇಕರಿ ಅಂತ ಒಬ್ಬ ಆತ ಬೆಂಗಳೂರು ಅಯ್ಯಂಗಾರ್ ಬೇಕರಿ ಅಂತ ಇಟ್ಕೊಂಡಿದ್ದಾನೆ. ಆ ಬೇಕರಿ ನೋಡೋದಕ್ಕೆ ತುಂಬ ಚೆನ್ನಾಗೇನೋ ಕಾಣಿಸುತ್ತೆ ಈಚೆಗೆ, ಆದರೆ ಒಳಗೆ ತುಂಬ ಕೊಳಕು. ಈ ಅನುಭವ ನನಗೆ ಒಂದು 3-4 ಸರಿ ಆಗಿದೆ ಇದೇ ಬೇಕರಿಯಲ್ಲಿ. ನಾನು ಹಿಂಗೆ ಬೂದಿಕೋಟೆ ರೋಡಲ್ಲಿ ಹೋಗುವಂಥ ವ್ಯಕ್ತಿ. ಸಂಜೆ ಹೋಗುವಾಗ ಯಾವುದು ಕ್ರಾಸಲ್ಲಿ ಸಿಗುತ್ತಲ್ಲ ಅಂತ ತೊಗೊಂಡು ಹೋಗಿರ್ತೀವಿ. ಮನೇಲಿ ಹೋಗಿ ನೋಡಿದಾಗ ಅದು ಕೆಟ್ಟೋಗಿರತ್ತೆ ಅಥವಾ ಈ ಮಾಡಿ ಎಷ್ಟೋ ದಿನ ಆಗಿರತ್ತೆ. ಆದ್ರೂ ಎಲ್ಲಾದರೂ ಹೋಗ್ಲಿ ಪಾಪ ಅವರು ಏನೋ ಬಂಡವಾಳ ಹಾಕಿರ್ತಾರೆ ಅಂತ ನಾವು ತಲೆ ಕೆಡಿಸ್ಕೊಳ್ತಾ ಇದ್ದಿಲ್ಲ. ಇದೇ ಒಂದು 3-4 ಸರಿ ರಿಪೀಟ್ ಆದಾಗ ಮೊನ್ನೆ ಬೇಜಾರಾಯಿತು. ಬೆಳಗ್ಗೆನೆ ಬಂದು ಕೇಳೋದಕ್ಕೆ ಶುರು ಮಾಡಿದೆ. ಕೇಳೋದಕ್ಕೆ ಶುರು ಮಾಡಿದ್ರೆ ಮನುಷ್ಯ ಆರಾಮಾಗಿದ್ದಾನೆ. ಅಕ್ಕಪಕ್ಕದಲ್ಲೆಲ್ಲ ಬಂದು ಜನ ನಿಂತಿದ್ರು. ಕೇಳಿದೆ, ಹಿಂಗೆ ಇವರು ಬೇಕ್ರಿ ಏನು ಅಂತ ವಿಚಾರಿಸಿದಾಗ ಅವರೆಲ್ಲ ಹೇಳ್ತಾರೆ, ಡೈಲಿ ಇದೊಂದು 2-3 ಗಲಾಟೆ ಆಗೇ ಆಗತ್ತಪ್ಪ ಇಲ್ಲಿ, ಸೇಮ್ ಎಲ್ಲ ಇಂಥ ಇದೆ ಅಂತ. ಏನೇ ಇರಲಿ ಸ್ನೇಹಿತರೆ, ಒಂದು ತಿನ್ನುವಂಥ ತಿಂಡಿಯನ್ನು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ತಿಂತಾ ಇರ್ತಾರೆ. ಫುಡ್ ಪಾಯ್ಸನ್ ಆಗಿ ಮಕ್ಕಳಿಗೇನಾದ್ರೂ ಹೆಚ್ಚು ಕಡಿಮೆ ಆದರೆ ಇವ್ರು ಯಾರಾದರೂ ಬಂದು ನೋಡ್ತಾರಾ? ನನಗೂ ಈತನಿಗೂ ಯಾವುದೇ ವೈಯಕ್ತಿಕ ದ್ವೇಷಗಳಂತೂ ಇಲ್ಲ. ಈ ವಿಡಿಯೋ ಮಾಡೋದ್ರ ಉದ್ದೇಶ ಇಷ್ಟೇ, ಇನ್ಮೇಲಾದರೂ ಬದಲಾಗಲಿ ಅನ್ನೋದೇ ನನ್ನ ಉದ್ದೇಶ ಆಗಿದೆ. ಇಷ್ಟಕ್ಕೂ ಈ ಮನುಷ್ಯನ ಕೇಳ್ತಾ ಇದ್ರೆ ಆ ಮನುಷ್ಯನ ರಿಯಾಕ್ಷನ್ ಒಮ್ಮೆ ನೋಡಿ ನಿಮಗೆ ಅನಿಸುತ್ತೆ, ಈ ಮನುಷ್ಯನಿಗೆ ಇದು ಕಾಮನ್ ಆಗ್ಬಿಟ್ಟಿದೆ, ಬಂದು ಕೇಳ್ತಾರೆ ಬಿಡಪ್ಪ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊತೀರಾ. ಲಾಸ್ಟ್ವರೆಗೂ ವಿಡಿಯೋ ನೋಡಿ.
ಅಂತ ತಗೊಂಡು ಹೋಗ್ಬೇಕಾ?
ಭಿಕ್ಷೆಗ ಬಂದಿದ್ದೀನಿ, ನಿನ್ನ ಹತ್ರ ಕಾಸು ಕೊಟ್ಟು ತಗೊಂಡೋಗಿರೋದು.
ಈ ಕಡೆ ತೋರಿಸು.
ಇದೇನಾ?
ಹಾ,
ಇದು ಫಸ್ಟ್ ಅಲ್ಲ, ಇದು ಫಸ್ಟ್ ಆಗಿದೆ. ನಾವು ಏನೋ ಬಿಡೋ ಫಸ್ಟು ಏನೋ ಕೊಟ್ಟಿದ್ದಾನೆ ಅನ್ಕೊಬೋದು. ಪ್ರತಿ ಸಾರಿ ಹಿಂಗೆ ಮಾಡಿರೋದು ನೀನು. ನಾನು ಹಂಗೋ ನಿನಗೆ ರಾತ್ರಿ ಕೇಳೇ ಕೇಳಿದೆ.
ಹಾ,
ಬೇರೆ ಏನಿಲ್ಲ. ಏನ್ ಗೊತ್ತಾ, ನೀನು ಗೊತ್ತಿದ್ದು ಕೊಡ್ತೀಯ ಅಂದ್ರೆ ನಿನ್ಗೆ ಇನ್ನೆಷ್ಟು ಧೈರ್ಯ ಇರ್ಬೇಕು ನಿನಗೆ. ಏನ್ ಗಾಂಡು ನೀನ್ ಭಿಕ್ಷೆ ಕೇಳ್ಕೊಂಡ್ ಬಂದಿದ್ದೀನಪ್ಪ ನಿನ್ನ ಹತ್ರ, ಫ್ರೀಯಾಗಿ ಕೊಟ್ಟು ಕಳಿಸ್ತಾ ಇದು. ಅಲ್ಲ, ಅಲ್ಲಿ ಇಲ್ಲಿ ಹೋಗೋರು ನಾವು ಊರಿಗೆ ಎತ್ಕೊಂಡು ಹೋಗ್ಬಿಟ್ಟು ಮಕ್ಕಳಿಗೆ ಹೋಗಿದ ತಕ್ಷಣ ಬಿಸಿ ಬಿಸಿ ಹಾಕ್ಬಿಟ್ರೆ ಹಿಂಗಿದ್ರೆ ಹೆಂಗ್ ತಿಂತಾರೆ ನೀನೇ ಹೇಳು. ಹೇಳು, ನಿಮ್ಮ ಮನೇಲಿ ನೀನ್ ತಿಂತೀಯ ಹಿಂಗೆ? ಬೇಕ್ರಿ ನಿಂದೆ, ನಿಮ್ ಮನೇಲಿ ಹಿಂಗ್ ತಿಂತೀಯಾ? ಏ ಏನೋ ರೋಸ್ಟ್ ಆಗ್ಬಿಟ್ಟಿದೆ ಅಂತ ತಿಂತೀಯಾ ಹೇಳು.
ದುಡ್ಡು ಕೊಟ್ಟು ತಗೊಂಡೋಗಿ ಅಂತ ಅದನ್ನು ಕೊಡ್ತೀಯ ನೀನು?